ನಮಸ್ತೆ friends, welcome to Vrushabha vlogs. ಮಕ್ಕಳಲ್ಲಿ ಅತಿಸಾರ ಬೇದಿಯಾದರೆ ತಕ್ಷಣ ಏನು ಮಾಡಬೇಕು ಅಂತ ನಾನು ಇಲ್ಲೊಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ಒಂದೇ ಸರಿ ಟೈಮ್ ಸರಿ ಇರಲ್ಲ. ಸೊ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಮಕ್ಕಳನ್ನ. ಅಂಥ ಟೈಮಲ್ಲಿ ನಾವು ಮನೇಲೇ ಈ ಒಂದು ಥಿಂಗ್ಸ್ನ ಇಟ್ಕೊಂಡು ಮಕ್ಕಳಿಗೆ ಬೇದಿನ ನಿಲ್ಲಿಸ್ಬೋದು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆವರೆಗೂ ನಮ್ಮ ಚಾನಲ್ನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀವು ಶೇರ್ ಮಾಡ್ಬೋದು. ನಾವು ಇಲ್ಲಿ ನೋಡಿ, ಮಕ್ಕಳಿಗೆ ಬೇದಿ ಆಗಿದ ತಕ್ಷಣ ನಾವು ಒಂದು ರೆಡಿಮ್ಸ್ ನಾವು ಇಟ್ಕೊಳ್ಬೇಕಾಗುತ್ತೆ. ಈಗ ಏಕೆಂದರೆ ಆಸ್ಪತ್ರೆಗೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಬೇರೆ ಏನೂ ಮಾಡೋಕ್ಕಾಗಲ್ಲ. ಸೊ ಬೇರೆ ಬೇರೆ ಏನಾದರೂ ಹಾಕಿ ಏನಾದ್ರು ಸುಮ್ಮನೆ ಎಡವಟ್ಟು ಮಾಡ್ಕೊಳೋದ್ಕಿಂತ ಸೊ ನಾವೊಂದು ರೆಡಿಮ್ಸ್ ಇಟ್ಕೊಂಡಿರ್ಬೋದು. ಏನು ಅಂತಂದರೆ, ನಾವು ಎಲೆಕ್ಟ್ರಾನಿಕ್ ನಿಮ್ಗೆ ಗೊತ್ತಿರ್ಬೋದು, ORS powder, ಅದನ್ನು ನಾವು ಯಾವಾಗಲೂ ಇಟ್ಕೊಂಡಿರಬೇಕು. ದೊಡ್ಡೋರಿಗೆ ಆಗಲಿ ಮಕ್ಕಳಿಗೆ ಆಗಲಿ. ಸೊ ನಾವು ಯಾವಾಗಲೂ ಇದನ್ನ ಇಟ್ಕೊಳ್ಬೇಕು. ತಕ್ಷಣ ಇವಾಗ ಏನಾದರೂ ಸಡನ್ನಾಗಿ ಏನಾರು ಬೇದಿ ಆಗೋದು, ವಾಂತಿ ಆಗೋದು ಈ ಥರ ಕಂಡು ಬಂದರೆ ಮಕ್ಕಳಿಗೆ, ಸೊ ನಾವು ಯಾವಾಗಲೂ ಈ ಒಂದು ಲೀಟ್ರಿಗೆ ಒಂದು 28 ರೂಪಾಯಿ 30 ರೂಪಾಯಿ ಕೊಟ್ಟರೆ ಒಂದು ಪ್ಯಾಕ್ನ ಕೊಡ್ತಾರೆ. ORS powder ಅಂತ ಕೇಳಿದ್ರೆ ಮೆಡಿಕಲಲ್ಲಿ ಅಲ್ಲಿ ಹೋಗ್ಬಿಟ್ಟು ತೊಗೊಂಬಂದರೆ, ಸೊ ನೋಡಿರಿ, ಒಂದು ಲೀಟ್ರ್ ನೀರಿಗೆ ಈ ಎಲೆಕ್ಟ್ರೋ ಪೌಡ್ರನ್ನ ನಾವು ಮಿಕ್ಸ್ ಮಾಡ್ಕೊಂಡು ಇಟ್ಕೊಬೇಕಾಗುತ್ತೆ. ಇಟ್ಕೊಂಡು ಮಕ್ಳಿಗೆ ಯಾವಾಗಲೂ ಕುಡಿಸ್ತಾ ಹೋಗಬೇಕು. ಏಕೆ ಅಂತಂದರೆ ನೀರಿನ ಅಂಶ ಕಡಿಮೆ ಇದ್ದಲ್ಲಿ ಮಕ್ಕಳಿಗೆ ಬೇದಿ ಸ್ಟಾರ್ಟ್ ಆಗುತ್ತೆ. ಸೊ ಬೇದಿ ಇರ್ಬೋದು, ಏಕೆಂದರೆ ಡಿಹೈಡ್ರೇಷನ್ ಸ್ಟಾರ್ಟ್ ಆಗಿ ಸೊ ಮಕ್ಕಳಿಗೆ ಬೇದಿ ಕಂಡ್ಕೊಂಬರುತ್ತೆ. ಸೊ ಆವಾಗ ನಾವು ಒಂದು ಲೀಟ್ರ್ ನೀರಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಸೊ ಮಕ್ಕಳಿಗೆ ಯಾವಾಗಲೂ ಕುಡಿಸ್ತಾ ಇರಬೇಕು. ಸ್ವಲ್ಪ ಇದನ್ನು ಆಗಾಗ ಕುಡಿಸ್ಕೊಂಡು ಒಂದು ವಾರದಲ್ಲಿ ನೀವು ಇದನ್ನು ಕ್ಲಿಯರ್ ಮಾಡ್ಕೊಬೋದು. ಒಂದು 3 ಡೇಸಲ್ಲಿ ನಿಮಗೆ 100% Result ನೋಡಿ, ಮಕ್ಕಳಲ್ಲಿ ಆಟೋಮೆಟಿಕ್ಕಾಗಿ ಬೇದಿ ಕಡಿಮೆ ಆಗುತ್ತೆ. ಸೊ ಇಲ್ಲ ಮಜ್ಜಿಗೆ ಅನ್ನೋ, ಸೊ ಮೊಸರು ಅನ್ನೋನೋ, ಇಲ್ಲ ಹಾಲು ಅನ್ನೋನೋ, ಈ ಥರ ಒಂದು ಏನು ಒಂದು ಗಟ್ಟಿ ಪದಾರ್ಥಕ್ಕಿಂತ ಒಂದು ತೆಳು ಪದಾರ್ಥನ ನಾವು ಊಟ ಮಾಡಿಸ್ಕೊತ ಬರಬೇಕು. ಸೊ ಮತ್ತೊಂದು, ಸೊ ಒಂದು ಟ್ಯಾನಿಕ್ ಕೊಡ್ತಾರೆ. ಟ್ಯಾನಿಕ್ ನೋಡಿ, ಸಸ್ಪೆನ್ಷನ್ಸ್ ಅಂತ ಹೇಳ್ಬಿಟ್ಟು ಇದು ನೀವು ಯಾವುದೇ ಒಂದು ಓರಲ್ ಸಸ್ಪೆನ್ಷನ್ಸ್ ಇದೆ, ನೀವು ಯಾವುದೇ ಒಂದು ಮೆಡಿಕಲ್ ಕೇಳಿದ್ರು ಈ ಟ್ಯಾನಿಕ್ ಕೊಡ್ತಾರೆ. ಬೇಕಾದ್ರೆ ನೀವು ಒಂದ್ಸಲ ಡಾಕ್ಟ್ರು ಕೂಡ ಸಜೆಷನ್ಸ್ ಮೇರೆಗೆ ನೀವು ಈ ಟ್ಯಾನಿಕ್ನ ಇಟ್ಕೊಬೋದು. ಬೇಕಾದ್ರೆ ನಾನು ಒಂದು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಯಾಕೆಂದರೆ ನಾನು ಈ ಟ್ಯಾನಿಕ್ ಯಾವಾಗಲೂ ಇಟ್ಕೊಂಡಿದ್ದೀನಿ. ಏನಾದರೂ ಸಮಸ್ಯೆ ಬಂದರೆ, ಅಕಸ್ಮಾತ್ ಸಡನ್ನಾಗಿ ಬೇದಿ ಆಯಿತು ಅಂದರೆ ಮಕ್ಕಳಿಗೆ ನಾನು ಇದನ್ನು ಹಾಕ್ತೀನಿ. ಒಂದು 3 ವರ್ಷದ ಮಕ್ಕಳಿಗೆ ಸೊ ನಾವು ಒಂದು 4 ml ಹಾಕ್ಬೋದು. ಸೊ ಸಣ್ಣ ಸಣ್ಣ ಅದಕ್ಕಿಂತ ಸಣ್ಣ ಮಕ್ಕಳಾದರೆ ನೀವು ಒಂದು 2 ml ಹಾಕ್ಕೊಬೋದು. ನೋಡಿ, ತುಂಬ ಚೆನ್ನಾಗಿದೆ ಟ್ಯಾನಿಕ್ಕು ಕೂಡ. ಬೇಕಾದ್ರೆ ನೀವು ಡಾಕ್ಟ್ರನ್ನ ಸಜೆಸ್ಟ್ ಮಾಡ್ಕೊಬೋದು. ಆಮೇಲೆ ಇದೊಂದು, ಸೊ ನಾವು ORS powder, ಈ ಟ್ಯಾನಿಕ್ನ ನಾವು ಯಾವಾಗಲೂ ಇಟ್ಕೊಂಡಿರಬೇಕು ನೋಡಿ. ಸೊ ಮಕ್ಕಳಿಗೆ ಈ ಥರ ಏನಾದರೂ ಆದರೆ ನಾವು ಇದನ್ನು ಕುಡಿಸ್ಬೋದು. ಸೊ ನಾನು ಇದೊಂದು ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೋರ್ ಇನ್ಫಾರ್ಮೇಷನ್ ಬೇಕಂದರೆ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಈ ಥರ ಮಕ್ಕಳಿಗೆ ಏನಾದರೂ ಹಾಕ್ತಾಯಿದ್ದೀರಾ, ಇಲ್ಲ ಬೇರೆ ಏನಾದರೂ ಅಂದರೆ ನ್ಯಾಚುರಲಾಗಿ ಏನಾದ್ರು ಮಾಡಿಕೊಡ್ತೀರಾ, ಆಯುರ್ವೇದಿಕ್ ಏನಾದ್ರು ಮಾಡಿಕೊಡ್ತೀರಾ, ಅದರ್ವೈಸ್ ಡಾಕ್ಟರ್ ಈ ಥರ ಮೆಡಿಸನ್ ಕೊಡ್ತೀರಾ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you very much. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.